ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವ ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಚೀನಾ ನಿರ್ಮಿತ ಸಿಸಿಟಿವಿ ಬಳಕೆ ನಿರ್ಬಂಧಿಸಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಈ ಕುರಿತು ಸರ್ಕಾರ ಗಂಭೀರ ಚಿಂತನೆ ನಡೆಸಿದೆ ಎನ್ನಲಾಗಿದೆ. ಚೀನಾ ನಿರ್ಮಿತ ಸಿಸಿಟಿವಿ ಸೇರಿದಂತೆ ಕಣ್ಗಾವಲು ಉಪಕರಣಗಳ ಮೇಲೆ ಈ ನಿಷೇಧ ಅನ್ವಯವಾಗಲಿದೆ. ಲೆಬನಾನ್ನಲ್ಲಿ ಪೇಜರ್ಗಳ ಸ್ಫೋಟ ಸಂಭವಿಸಿದ ಬಳಿಕ ಸರ್ಕಾರ ಇಂಥದ್ದೊಂದು ಚಿಂತನೆ ನಡೆಸ್ತಾ ಇದೆ. ಸಾರ್ವಜನಿಕರ ಹಿತದೃಷ್ಟಿ ಹಾಗೂ ರಾಷ್ಟ್ರೀಯ ಹಿತಾಸಕ್ತಿ ದೃಷ್ಟಿಯಿಂದ ಚೀನಾ ನಿರ್ಮಿತ ಕಣ್ಗಾವಲು ಉಪಕರಣಗಳ ಮಾರಾಟ ಹಾಗೂ ಅಳವಡಿಕೆ ಮೇಲೆ ನಿಗಾ ಇರಲಿದೆ. ಇದಕ್ಕಾಗಿ ಅಕ್ಟೋಬರ್ ಎಂಟರ ಒಳಗಾಗಿ ಮಾರ್ಗಸೂಚಿ ಪ್ರಕಟಣೆಗೊಳ್ಳಲಿದೆ. ಸದ್ಯ ದೇಶದಲ್ಲಿ ಹೈಕ್ ವಿಷನ್ ಮತ್ತು ದಹುವಾ ಎಂಬ ಚೀನಿ ಕಂಪನಿಗಳು ಶೇಕಡ ಐವತ್ತರಷ್ಟು ಮಾರುಕಟ್ಟೆಯನ್ನು ಹೊಂದಿದೆ. ಈ ನಿರ್ಬಂಧ ವಿಧಿಸಿದರೆ ಈ ಉದ್ಯಮಗಳಿಗೆ ತೊಂದರೆ ಆಗುವ ಸಾಧ್ಯತೆ ಇದೆ. ತಂದೆಯೊಂದಿಗೆ ತಿರುಪತಿ ಭೇಟಿ ನೀಡಿರುವ ಪವನ್ ಕಲ್ಯಾಣ್ ಪುತ್ರಿ ಪಲಿನಾ ಅಂಜಲಿ ಕೊನಿಡೇಲಾ ದೇಗುಲ ಪ್ರವೇಶಕ್ಕೂ ಮುನ್ನ ಘೋಷಣೆ ಮಾಡಿದ್ದಾರೆ. ತಿರುಪತಿ ಸ್ವಾಮಿ ವೆಂಕಟೇಶ್ವರನಲ್ಲಿ ತಮಗೆ ಅಚಲ ನಂಬಿಕೆ ಇದೆ ಅಂತ ಪಲಿನಾ ಘೋಷಣಾ ಪತ್ರ ಸಹಿ ಹಾಕಿದ್ದಾರೆ. ತಿರುಮಲದಲ್ಲಿ ಹಿಂದೂಯೇತರರು ದೇಗುಲ ಪ್ರವೇಶ ಮಾಡಬೇಕಾದ್ರೆ ಘೋಷಣಾ ಪತ್ರಕ್ಕೆ ಸಹಿ ಹಾಕಬೇಕು. ಅದರಂತೆ ಪವನ್ ಕಲ್ಯಾಣ್ ಪುತ್ರಿ ಘೋಷಣೆಯ ವಿಧಿಗಳನ್ನ ಪೂರೈಸಿದ್ದಾರೆ. ಪಲಿನಾ ಪವನ್ ಕಲ್ಯಾಣ್ ಅವರ ಮೂರನೇ ಪತ್ನಿ ಅನ್ನಾ ಲೆವೆಂಜಾ ಅವರ ಮಗಳಾಗಿದ್ದಾರೆ. ಕ್ರಿಶ್ಚಿಯನ್ ಧರ್ಮಕ್ಕೆ ಸೇರಿರುವ ಹಿನ್ನೆಲೆಯಲ್ಲಿ ಈ ವಿಧಾನಗಳನ್ನ ಪೂರೈಸಲಾಗಿದೆ. ಮಗಳು ಅಪ್ರಾಪ್ತೆಯಾದ ಕಾರಣ ಅವರ ಪರವಾಗಿ ತಂದೆ ಪವನ್ ಕಲ್ಯಾಣ್ ಘೋಷಣೆ ಅನುಮೋದಿಸಿದ್ದಾರೆ. ಹಿಂದೂ ದೇಗುಲಗಳಲ್ಲಿ ಸಾಯಿಬಾಬಾ ಮೂರ್ತಿ ಪ್ರತಿಷ್ಠಾಪನೆ ವಿಚಾರವಾಗಿ ವಾರಣಾಸಿಯಲ್ಲಿ ವಿವಾದ ಭುಗಿಲೆದ್ದಿದೆ. ಪ್ರಸಿದ್ಧ ಬಡ ಗಣೇಶ ದೇವಸ್ಥಾನ ಸೇರಿದಂತೆ ಈವರೆಗೂ ಹದಿನಾಲ್ಕಕ್ಕೂ ಹೆಚ್ಚು ದೇವಾಲಯಗಳಿಂದ ಸಾಯಿಬಾಬಾ ಪ್ರತಿಮೆ ತೆರವುಗೊಳಿಸಲಾಗಿದೆ. ಸನಾತನ ರಕ್ಷಕ ದಳದ ನೇತೃತ್ವದಲ್ಲಿ ಈ ತೆರವು ಕಾರ್ಯ ನಡೆದಿದೆ. ಅಂದಹಾಗೆ ಸಾಯಿಬಾಬಾ ಮುಸ್ಲಿಂ ವ್ಯಕ್ತಿಯಾಗಿದ್ದು ಅವರಿಗೂ ಸನಾತನ ಧರ್ಮಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ ಪ್ರತಿಮೆ ತೆರವು ಮಾಡ್ತಿರುವ ಹಿಂದೂ ಸಂಘಟನೆ ಹೇಳಿಕೊಂಡಿದೆ. ಸದ್ಯ ಹದಿನಾಲ್ಕು ದೇವಾಲಯಗಳಿಂದ ಮೂರ್ತಿ ತೆರವು ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಬಾಕಿ ಇರುವ ಇಪ್ಪತ್ತೆಂಟು ಮಂದಿರಗಳಲ್ಲಿ ಪ್ರತಿಮೆ ತೆಗೆಯಲಾಗುವುದು ಅಂತ ಸಂಘಟನೆ ಹೇಳಿಕೊಂಡಿದೆ. ಮಹಾರಾಷ್ಟ್ರದಲ್ಲಿ ಹೆಲಿಕಾಪ್ಟರ್ ಅಪಘಾತಕ್ಕೆ ಮೂವರು ಬಲಿಯಾಗಿದ್ದಾರೆ. ಪುಣೆಯ ಬವದಾನ್ ಘಟ್ಟದ ಪ್ರದೇಶದಲ್ಲಿ ಈ ಕ್ಯಾಪ್ಟರ್ ದುರಂತ ಸಂಭವಿಸಿದೆ. ಒಬ್ಬ ಇಂಜಿನಿಯರ್ ಸೇರಿದಂತೆ ಇಬ್ಬರು ಪೈಲಟ್ಗಳು ದುರಂತದಲ್ಲಿ ಸಾವಿಗೀಡಾಗಿದ್ದಾರೆ. ಘಟನೆ ಕುರಿತು ಪಿಂಪ್ರಿ ಚಿಂಚ್ವಾಡ್ ಪೊಲೀಸರು ಮಾಹಿತಿ ನೀಡಿದ್ದಾರೆ. ಬುಧವಾರ ಬೆಳಗ್ಗೆ ಆರು ಗಂಟೆ ನಲವತ್ತೈದು ನಿಮಿಷಕ್ಕೆ ಹೆಲಿಕಾಪ್ಟರ್ ಗುಡ್ಡಗಾಡು ಪ್ರದೇಶದಲ್ಲಿ ಪತನವಾಗಿದೆ. ಘಟನೆಗೆ ತಾಂತ್ರಿಕ ತೊಂದರೆ ಕಾರಣವೋ ಅಥವಾ ಪ್ರತಿಕೂಲ ಹವಾಮಾನ ಕಾರಣವೋ ಅನ್ನುವ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ. ಎನ್ಸಿಪಿ ನಾಯಕರೊಬ್ಬರನ್ನ ಕರೆತರಲು ಬೀಡ್ನತ್ತ ಹಾರಾಟ ನಡೆಸುತ್ತಿರುವಾಗ ಈ ಅವಘಡ ನಡೆದಿದೆ. ದಿಲ್ಲಿ ಮೂಲದ ಹೆರಿಟೇಜ್ ಏವಿಯೇಷನ್ ಸಂಸ್ಥೆಗೆ ಸೇರಿದ ಹೆಲಿಕಾಪ್ಟರ್ ಇದಾಗಿದೆ.
ಮನೆಗೆ ನುಗ್ಗಿದ ಕಳ್ಳರನ್ನ ಗೃಹಿಣಿಯೊಬ್ಬರು ಏಕಾಂಗಿಯಾಗಿ ಎದುರಿಸಿ ದರೋಡೆ ಆಗೋದನ್ನ ತಪ್ಪಿಸಿದ್ದಾರೆ. ಪಂಜಾಬ್ನ ಅಮೃತಸರದಲ್ಲಿ ಈ ಘಟನೆ ನಡೆದಿದೆ. ಮನೆಯಲ್ಲಿ ಅಳವಡಿಸಲಾಗಿದ್ದ ಸಿಸಿಟಿವಿಯಲ್ಲಿ ಈ ದರೋಡೆಕೋರರು ನುಗ್ಗಿದ ದೃಶ್ಯಗಳು ಸೆರೆಯಾಗಿವೆ. ಹಾಡಹಗಲೇ ನುಗ್ಗಿದ್ದ ಕಳ್ಳರನ್ನ ಮಹಿಳೆ ಏಕಾಂಗಿಯಾಗಿ ಎದುರಿಸಿ ಕಳ್ಳರು ಪರಾರಿಯಾಗುವಂತೆ ಮಾಡಿದ್ದಾರೆ. ಗೃಹಿಣಿ ಬಾಗಿಲನ್ನ ಹಾಕುತ್ತಲೇ ಮಕ್ಕಳನ್ನ ಹತ್ತಿರ ಕರೆದುಕೊಂಡು ಚೀರಾಟ ನಡೆಸಿದ್ದಾರೆ. ಈ ಮೂಲಕ ಅಪಾಯದ ಸೂಚನೆಯನ್ನ ಹೊರಗೆ ತಲುಪಿಸಲು ಯತ್ನಿಸಿದ್ದಾರೆ. ಈ ಮಹಿಳೆ ಡೋರ್ ಕ್ಲೋಸ್ ಮಾಡುತ್ತಲೇ ಕದಿಮರು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಬಳಿಕ ಮಹಿಳೆ ತಮ್ಮ ಸಂಬಂಧಿಕರಿಗೆ ಮೊಬೈಲ್ ಮೂಲಕ ಮಾಹಿತಿ ನೀಡಿದ್ದಾರೆ. ಸದ್ಯ ದೃಶ್ಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ವೈರಲ್ ಆಗಿವೆ. ಮಹಿಳೆಯ ಗಟ್ಟಿತನ, ಅವರ ಧೈರ್ಯಕ್ಕೆ ನೆಟ್ಟಿಗರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ರಾಜ್ಯ ದಿನದಿಂದ ದಿನಕ್ಕೆ ದೇಶಭ್ರಷ್ಟರ ಪಾಲಿಗೆ ಅಡಗುದಾಣ ಆಗ್ತಿದೆ ಎನ್ನುವ ಪ್ರಶ್ನೆ ಎದ್ದಿದೆ. ಕಾರಣ, ರಾಜ್ಯದಲ್ಲಿ ಮತ್ತೊಮ್ಮೆ ಪಾಕಿಸ್ತಾನ ಮೂಲದ ಕುಟುಂಬವನ್ನ ಬಂಧಿಸಲಾಗಿದೆ. ಎರಡು ದಿನಗಳ ಹಿಂದೆಯಷ್ಟೇ ಬೆಂಗಳೂರಿನಲ್ಲಿ ಇಂಥದ್ದೇ ಪ್ರಕರಣ ವರದಿಯಾಗಿತ್ತು. ಇದೀಗ ದಾವಣಗೆರೆಯಲ್ಲಿ ಪಾಕ್ ಮೂಲದ ಕುಟುಂಬವನ್ನ ಬಂಧಿಸಲಾಗಿದೆ. ಹಿಂದೂಗಳ ಹೆಸರಿಟ್ಟುಕೊಂಡು ದಾವಣಗೆರೆಯ ಶಿವಕುಮಾರ ಸ್ವಾಮಿ ಬಡಾವಣೆಯಲ್ಲಿ ವಾಸವಿದ್ದ ಪಾಕಿಸ್ತಾನಿ ಪ್ರಜೆಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬಂಧಿತರನ್ನ ಪಾಕ್ ಮೂಲದ ಫಾತಿಮಾ, ಅಲ್ಲಿ ಅಲ್ತಾಫ್ ಹಾಗೂ ಮೊಹಮ್ಮದ್ ಹನೀಫ್ ಎಂದು ಗುರುತಿಸಲಾಗಿದೆ. ಆರೋಪಿಗಳು ನಕಲಿ ದಾಖಲೆ ಸೃಷ್ಟಿಸಿ ದಾವಣಗೆರೆಯಲ್ಲಿ ವಾಸ್ತವ್ಯ ಹೂಡಿದ್ದರು ಎನ್ನಲಾಗಿದೆ. ಇಸ್ರೇಲ್ ಮೇಲೆ ಇರಾನ್ ಭಯಾನಕ ದಾಳಿ ನಡೆಸಿದೆ. ಇನ್ನೂರಕ್ಕೂ ಅಧಿಕ ಖಂಡಾಂತರ ಕ್ಷಿಪಣಿಗಳನ್ನ ಇರಾನ್ ಉಡಾಯಿಸಿದೆ. ಪರಿಣಾಮ ಇಸ್ರೇಲ್ನ ಹಲವು ಕಟ್ಟಡಗಳು, ಇಮಾರತುಗಳು ಮಿಸೈಲ್ ದಾಳಿಗೆ ಹಾನಿಗೊಳಗಾಗಿವೆ. ರಾಜಧಾನಿ ಟೆಲ್ ಅವಿವಾ, ಇಸ್ಫಹಾನ್, ತಬ್ರೀಜ್, ಕೊರಮಾಬಾದ್ ಪ್ರದೇಶಗಳನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸಲಾಗಿದೆ. ಹಿಜ್ಬುಲ್ಲಾ, ಹಮಾಸ್ ಹಾಗೂ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ನಾಯಕರ ಹತ್ಯೆಗೆ ಪ್ರತೀಕಾರವಾಗಿ ಇರಾನ್ ಈ ದಾಳಿ ನಡೆಸಿದೆ. ಪಟಾಕಿ ಸಿಡಿಯುವಂತೆ ಒಮ್ಮಿಂದೊಮ್ಮೆಲೆ ಕ್ಷಿಪಣಿಗಳು ಬಂದೆರಗಿವೆ. ಇನ್ನು ಇರಾನ್ ಪೈಶಾಚಿಕ ದಾಳಿಗೆ ತಕ್ಕ ಪ್ರತ್ಯುತ್ತರ ನೀಡೋದಾಗಿ ಇಸ್ರೇಲ್ ಘೋಷಣೆ ಮಾಡಿದೆ. ಇನ್ನು ಲೆಬನಾನ್ನಲ್ಲಿ ಇಸ್ರೇಲಿ ಪಡೆಗಳ ಕಾದಾಟ ಮುಂದುವರೆದಿದೆ. ಇದೇ ಮೊದಲ ಬಾರಿಗೆ ಮುಖಾಮುಖಿ ಹೋರಾಟ ನಡೀತಾ ಇದೆ. ಇಸ್ರೇಲಿ ಇನ್ಫೆಂಟ್ರಿ ಪಡೆ ವಡೈಸೈ ಪಟ್ಟಣವನ್ನ ವಶಪಡಿಸಿಕೊಳ್ಳಲು ಸಂಘರ್ಷ ನಡೆಸ್ತಾ ಇದೆ. ಆದರೆ ಐಡಿಎಫ್ ಪಡೆಯನ್ನ ಹಿಮ್ಮೆಟ್ಟಿಸಿದ್ದಾಗಿ ಹಿಜ್ಬುಲ್ಲಾ ಹೇಳಿಕೊಂಡಿದೆ. ಇದೇ ಮೊದಲ ಬಾರಿಗೆ ಲೆಬನಾನ್ನಲ್ಲಿ ಇಸ್ರೇಲಿ ಪಡೆಗಳ ಯೋಧರು ಗಾಯಗೊಂಡಿದ್ದಾರೆ ಎನ್ನಲಾಗಿದೆ. ಲೆಬನಾನ್ ಇಸ್ರೇಲ್ ಗಡಿಯಲ್ಲಿ ಹತ್ತಾರು ಆಂಬ್ಯುಲೆನ್ಸ್ಗಳು, ಹೆಲಿಕಾಪ್ಟರ್ಗಳು ಗಾಯಾಳು ಯೋಧರನ್ನ ಸಾಗಿಸಲು ರೆಡಿಯಾಗಿವೆ. ಇನ್ನು ದಕ್ಷಿಣ ಗಾಜಾದಲ್ಲಿ ಇಸ್ರೇಲ್ ದಾಳಿಗೆ ಹನ್ನೆರಡಕ್ಕೂ ಅಧಿಕ ಜನ ಸಾವಿಗೀಡಾಗಿದ್ದಾರೆ ಎನ್ನಲಾಗಿದೆ. ಖಾನ್ ಯೂನಸ್ ವಲಯದಲ್ಲಿ ಐಡಿಎಫ್ ಪಡೆ ದಾಳಿ ನಡೆಸಿದೆ. ಇನ್ನು ಇರಾನ್ ದಾಳಿಯೊಂದಿಗೆ ಮಧ್ಯಪ್ರಾಚ್ಯ ಬಹುತೇಕ ಪೂರ್ಣ ಯುದ್ಧದತ್ತ ಹೊರಳಿದೆ. ರಕ್ಷಣಾ ತಜ್ಞರು ಇದು ಮತ್ತೊಂದು ಗಲ್ಫ್ ಯುದ್ಧಕ್ಕೆ ನಾಂದಿ ಹಾಡಿದಂತೆ ಆಗುತ್ತೆ ಅಂತ ಎಚ್ಚರಿಸಿದ್ದಾರೆ. ಇನ್ನು ಇರಾನ್ ಮುನ್ನೆಚ್ಚರಿಕೆ ಕ್ರಮವಾಗಿ ರಾಜಧಾನಿ ತೆಹರಾನ್ನ ವಿಮಾನ ನಿಲ್ದಾಣವನ್ನ ಬಂದ್ ಮಾಡಿದೆ. ಇತ್ತ ಎತಿಹಾದ್ ಏರ್ವೇಸ್ ವಿಮಾನಗಳನ್ನ ಡೈವರ್ಟ್ ಮಾಡಿದೆ. ಟೆಲ್ ಅವಿವಾ, ಬೈರೂತ್ ಏರ್ಪೋರ್ಟ್ಗಳು ಬಹುತೇಕ ನೋ ಫ್ಲೈಯಿಂಗ್ ಝೋನ್ಗಳಾಗಿ ಬದಲಾಗಿವೆ. ಹೀಗಾಗಿ ಮಧ್ಯಪ್ರಾಚ್ಯದ ಹಲವೆಡೆ ವಿಮಾನ ಸಂಚಾರ ರದ್ದುಗೊಳಿಸಲಾಗಿದೆ.
ಇಸ್ರೇಲ್ ಮೇಲೆ ಇರಾನ್ ದಾಳಿ ನಡೆಸಿರುವಂತೆ ಕೇಂದ್ರ ಸರ್ಕಾರ ಮಾರ್ಗಸೂಚಿ ಬಿಡುಗಡೆ ಮಾಡಿದೆ. ಇಸ್ರೇಲ್ ಹಾಗೂ ಇರಾನ್ನಲ್ಲಿರುವ ಭಾರತೀಯರ ಸುರಕ್ಷತೆಗಾಗಿ ವಿದೇಶಾಂಗ ಇಲಾಖೆ ಈ ಮಾರ್ಗಸೂಚಿಗಳನ್ನು ಹೊರತಂದಿದೆ. ಜೆರುಸಲೆಂ, ಟೆಲ್ ಅವಿವಾದಲ್ಲಿರುವ ಭಾರತೀಯರು ಅನಗತ್ಯವಾಗಿ ಹೊರಗೆ ಬರದಂತೆ ಸೂಚನೆ ನೀಡಲಾಗಿದೆ. ಅದರಂತೆ ಇರಾನ್ನಲ್ಲಿರುವ ಭಾರತೀಯರು ಸಹ ಮುಂಜಾಗ್ರತೆ ವಹಿಸುವಂತೆ ಕೋರಲಾಗಿದೆ. ಅಲ್ಲದೆ ಇಸ್ರೇಲ್ ಇರಾನ್ಗೆ ಸದ್ಯಕ್ಕೆ ಪ್ರಯಾಣ ಕೈಗೊಳ್ಳದಂತೆ ಸಲಹೆ ನೀಡಲಾಗಿದೆ. ಮಧ್ಯಪ್ರಾಚ್ಯ ಬಿಕ್ಕಟ್ಟಿನ ಹಿನ್ನೆಲೆಯಲ್ಲಿ ತೈಲ ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಶುರುವಾಗಿದೆ. ಇಸ್ರೇಲ್ ಮೇಲೆ ಇರಾನ್ ದಾಳಿ ನಡೆಸುತ್ತಿದ್ದಂತೆ ಕಚ್ಚಾ ತೈಲ ಬೆಲೆಗಳು ಶೇಕಡ ಐದರಷ್ಟು ಏರಿಕೆ ಕಂಡಿವೆ. ಈಗಾಗಲೇ ಇಂಧನ ಮಾರುಕಟ್ಟೆ ಅಸ್ಥಿರವಾಗಿದೆ. ಉಕ್ರೇನ್ ರಷ್ಯಾ ಕದನದಿಂದಾಗಿ ತೈಲ ಮಾರುಕಟ್ಟೆಯಲ್ಲಿ ಸ್ಥಿರತೆ ಮಾಯವಾಗಿದೆ. ಅದರ ನಡುವೆ ಇರಾನ್ ಇಸ್ರೇಲ್ ಕದನ ಶುರುವಾಗಿರುವುದು ಪರಿಸ್ಥಿತಿ ಮತ್ತಷ್ಟು ಹದಗೆಡುವ ಆತಂಕ ಎದುರಾಗಿದೆ. ದಕ್ಷಿಣ ಕೊರಿಯಾ ಈ ಕುರಿತು ತೀವ್ರ ಕಳವಳ ಹೊರಹಾಕಿದೆ. ಸದ್ಯ ಭಾರತ ರಷ್ಯಾದಿಂದ ಕೊಂಚ ಮಟ್ಟಿಗೆ ತೈಲ ಆಮದು ಮಾಡಿಕೊಂಡಿದ್ರು ಈಗಲೂ ಗಲ್ಫ್ ರಾಷ್ಟ್ರಗಳಿಂದಲೇ ಹೆಚ್ಚಿನ ಪೂರೈಕೆ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ತೈಲ ಬೆಲೆ ಏರುವ ಸಾಧ್ಯತೆ ಇದೆ. ಜಿಬೌಟಿ ಕರಾವಳಿಯಲ್ಲಿ ದೋಣಿ ದುರಂತ ಸಂಭವಿಸಿದೆ. ನಿರಾಶ್ರಿತರು ಹಾಗೂ ವಲಸಿಗರನ್ನ ಕರೆದೊಯ್ಯುತ್ತಿದ್ದ ಹಡಗು ಕೆಂಪು ಸಮುದ್ರದಲ್ಲಿ ಮುಳುಗಿದೆ. ಪರಿಣಾಮ ನಲವತ್ತೈದಕ್ಕೂ ಅಧಿಕ ಜನ ಸಾವಿಗೀಡಾಗಿದ್ದಾರೆ. ಸುಮಾರು ಹನ್ನೆರಡಕ್ಕೂ ಅಧಿಕ ಜನ ಈಗಲೂ ನಾಪತ್ತೆಯಾಗಿದ್ದಾರೆ. ದೋಣಿಯಲ್ಲಿ ಬರೋಬ್ಬರಿ ಮುನ್ನೂರ ಹತ್ತು ಜನ ಇದ್ದರು ಎನ್ನಲಾಗಿದೆ. ಯಮನ್ನಿಂದ ಸಂಚಾರ ಆರಂಭಿಸಿದ ಕೆಲವೇ ನಿಮಿಷಗಳಲ್ಲಿ ಈ ದುರಂತ ನಡೆದಿದೆ. ಜಿಬೌಟಿ ಕರಾವಳಿ ರಕ್ಷಣಾ ಪಡೆ ಕಾರ್ಯಾಚರಣೆ ನಡೆಸ್ತಾ ಇದೆ. ಇಲ್ಲಿವರೆಗೆ ಒಟ್ಟು ನೂರ ಹದಿನೈದು ಜನರನ್ನ ರಕ್ಷಿಸಲಾಗಿದೆ. ಕೆಂಪು ಸಮುದ್ರದಲ್ಲಿ ಇತ್ತೀಚಿನ ದಿನಗಳಲ್ಲಿ ದೋಣಿ ದುರಂತಗಳು ವ್ಯಾಪಕವಾಗಿ ನಡೀತಾ ಇದೆ. ಕೀನ್ಯಾ ಸಂಸತ್ತು ಉಪಾಧ್ಯಕ್ಷರ ಮೇಲೆ ದೋಷಾರೋಪಣೆ ಮಾಡುವ ನಿರ್ಣಯ ಮಂಡಿಸಿದೆ. ಆಡಳಿತಾರೂಢ ಕೀನ್ಯಾದ ಅಧ್ಯಕ್ಷ ವಿಲಿಯಂ ರೂಟೋ ಅವರ ಮಿತ್ರ ಪಕ್ಷಗಳು ಉಪಾಧ್ಯಕ್ಷರ ಮೇಲೆ ಈ ದೋಷಾರೋಪಣೆ ಪಟ್ಟಿಯನ್ನ ಹೊರಿಸಿವೆ. ಜನಾಂಗೀಯ ದ್ವೇಷವನ್ನ ಪ್ರಚೋದಿಸುತ್ತಿದ್ದಾರೆ ಮತ್ತು ಸರ್ಕಾರವನ್ನ ದುರ್ಬಲಗೊಳಿಸಿದ್ದಾರೆ ಎನ್ನುವ ಆರೋಪ ರಿಗಾತಿ ಮೇಲಿದೆ. ಕಳೆದ ಕೆಲವು ದಿನಗಳಿಂದ ಅಧ್ಯಕ್ಷ ರೂಟೋ ಮತ್ತು ಉಪಾಧ್ಯಕ್ಷ ಗಚಗುವಾ ನಡುವಿನ ಮಸುಕಿನ ಗುದ್ದಾಟ ಜೋರಾಗಿ ನಡೀತಾ ಇದೆ. ಕೀನ್ಯಾದಲ್ಲಿ ವರ್ಷದ ಆರಂಭದಲ್ಲಿ ಸರ್ಕಾರದ ವಿರುದ್ಧ ಹಿಂಸಾತ್ಮಕ ಹೋರಾಟ ನಡೆದಿತ್ತು. ಇದರ ಹಿಂದೆ ಉಪಾಧ್ಯಕ್ಷ ರಿಗಾತಿ ಗಚಗುವಾ ಕೈವಾಡ ಇದೆ ಅಂತ ಆರೋಪಿಸಲಾಗಿತ್ತು. ಆದರೆ ಅಧ್ಯಕ್ಷರ ಗುಂಪಿನ ಆರೋಪವನ್ನ ರಿಗಾತಿ ತಳ್ಳಿ ಹಾಕಿದ್ದಾರೆ. ಕ್ಯಾಥ್ರಾನ್ ಚಂಡಮಾರುತದಿಂದಾಗಿ ತೈವಾನ್ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಅತ್ಯಂತ ಪ್ರಬಲ ಸೈಕ್ಲೋನ್ನಿಂದಾಗಿ ಪೆಸಿಫಿಕ್ ದ್ವೀಪ ರಾಷ್ಟ್ರ ಸಂಪೂರ್ಣ ಸ್ತಬ್ಧವಾಗಿದೆ. ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಮಾರುಕಟ್ಟೆಗಳನ್ನ ಬಂದ್ ಮಾಡಲಾಗಿದೆ. ಹೀಗಾಗಿ ಜನಸಂಚಾರ ವಿರಳವಾಗಿದೆ. ಮುಂಜಾಗ್ರತಾ ದೃಷ್ಟಿಯಿಂದ ವಿಮಾನಗಳ ಹಾರಾಟಕ್ಕೆ ಬ್ರೇಕ್ ಹಾಕಲಾಗಿದೆ. ಕ್ರಾಥಾನ್ ಚಂಡಮಾರುತ ತನ್ನ ವೇಗ ಕಳೆದುಕೊಂಡಿದೆ. ತೈವಾನ್ ತೀರ ಪ್ರದೇಶಗಳಿಗೆ ಅಪ್ಪಳಿಸಿದೆ. ಸೈಕ್ಲೋನ್ನಿಂದಾಗಿ ವ್ಯಾಪಕ ಮಳೆ ಮುನ್ಸೂಚನೆ ನೀಡಲಾಗಿದೆ. ತನ್ನ ರೀಮ್ ಪ್ರದೇಶದಲ್ಲಿ ನಿರ್ಮಿಸಲಾಗುತ್ತಿರುವ ನೌಕಾನೆಲೆ ಬಗ್ಗೆ ಕಾಂಬೋಡಿಯಾ ಸ್ಪಷ್ಟನೆ ನೀಡಿದೆ. ಈ ಕುರಿತು ಕಾಂಬೋಡಿಯಾದ ಉಪ ಪ್ರಧಾನಿ ಸನ್ ಚಾಂತೋಲ್ ವಾಷಿಂಗ್ಟನ್ನಲ್ಲಿ ಸ್ಪಷ್ಟನೆ ನೀಡಿದ್ದಾರೆ. ರಿಮ್ ನೌಕಾನೆಲೆಯನ್ನ ಯಾವುದೇ ದೇಶಕ್ಕೆ ಅಪಾಯ ತಂದೊಡ್ಡುವ ದೃಷ್ಟಿಯಿಂದ ವಿಸ್ತರಿಸಲಾಗುತ್ತಿಲ್ಲ.
ಅಥವಾ ಇದು ಚೀನಾ ನಿರ್ಮಿಸುತ್ತಿರುವ ಹೊರ ಠಾಣೆಯೂ ಅಲ್ಲ ಅಂತ ಅವರು ಹೇಳಿದ್ದಾರೆ. ಈ ನೇವಲ್ ಬೇಸ್ ನಿರ್ಮಾಣದಲ್ಲಿ ಚೀನಾ ತಮಗೆ ತಾಂತ್ರಿಕ ಹಾಗೂ ಆರ್ಥಿಕ ಸಹಕಾರ ನೀಡಿದೆ. ಹಾಗಂತ ಇದು ಚೀನಾದ ಸೇನಾ ಕಾರ್ಯಾಚರಣೆಗಳಿಗಾಗಿ ಮೀಸಲಾದ ನೇವಲ್ ಬೇಸ್ ಅಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಒಂದೊಮ್ಮೆ ಈ ನೌಕಾನೆಲೆ ಪೂರ್ಣ ಪ್ರಮಾಣದಲ್ಲಿ ಕಾರ್ಯಾಚರಣೆಗೆ ಸಜ್ಜಾದ ಬಳಿಕ ವಿಶ್ವದ ಯಾವುದೇ ರಾಷ್ಟ್ರ ಕೂಡ ಇಲ್ಲಿ ಭೇಟಿ ನೀಡಬಹುದು. ಇದಕ್ಕಾಗಿ ಕಾಂಬೋಡಿಯಾ ಮುಕ್ತ ಅವಕಾಶ ನೀಡಲಿದೆ ಅಂತ ಸನ್ ಚಾಂತೋಲ್ ಹೇಳಿದ್ದಾರೆ. ಇದು ಚೀನಾ ಹೊರಠಾಣೆ ಅಂತ ಪೆಂಟಗಾನ್ ಕಳವಳ ಹೊರಹಾಕಿದ ಬೆನ್ನಲ್ಲೇ ಕಾಂಬೋಡಿಯಾ ಈ ಸ್ಪಷ್ಟನೆ ನೀಡಿದೆ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.